ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.
ಕೇರಳದ ವಯನಾಡು ಸಂಸದೆ ಪ್ರಿಯಾಂಕಾ ಗಾಂಧಿ ನಿನ್ನೆ ಪದ್ಮಶ್ರೀ ಪುರಸ್ಕೃತ ಬುಡಕಟ್ಟು ಸಮುದಾಯದ ಚೆರುವಾಯಲ್ ರಾಮನ್ ಅವರ ನಿವಾಸಕ್ಕೆ ತೆರಳಿ ಭೇಟಿಯಾಗಿದ್ದಾರೆ. ಸುಮಾರು ಅರ್ಧ ಗಂಟೆಗಳ ಕಾಲ ಅವರ ಮನೆಯಲ್ಲೇ ಇದ್ದ ಪ್ರಿಯಾಂಕಾ ಭತ್ತದ ಗದ್ದೆಗೆ ತೆರಳಿ ಸಾವಯವ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನ ವೀಕ್ಷಿಸಿದ್ರು. ಹಳ್ಳಿಯ ಮಹಿಳೆಯರೊಂದಿಗೆ ಬೆರೆತು ಜನಪದ ಗೀತೆಗಳನ್ನ ಆಲಿಸಿದ್ರು. 2025ರ ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿನ ಎರಡು ಪ್ರಮುಖ ನಿಬಂಧನೆಗಳ ಜಾರಿಗೆ ಸುಪ್ರೀಂ ಕೋರ್ಟ್ ಸೋಮವಾರ ತಾತ್ಕಾಲಿಕ ತಡೆ ನೀಡಿದೆ. ಜಿಲ್ಲಾಧಿಕಾರಿಗೆ ಆಸ್ತಿಯನ್ನ ವಕ್ಫ್ ಆಗಿ ಗುರುತಿಸುವ ಅಧಿಕಾರ ನೀಡುವ ಅಂಶ, ವಕ್ಫ್ ರಚಿಸುವುದಕ್ಕೆ ವ್ಯಕ್ತಿಯು ಕನಿಷ್ಠ 5 ವರ್ಷಗಳ ಕಾಲ ಇಸ್ಲಾಂ ಧರ್ಮವನ್ನ ಅನುಸರಿಸಬೇಕು ಎಂಬ ಷರತ್ತಿಗೆ ತಡೆ ನೀಡಿದೆ. ಉತ್ತರ ಪ್ರದೇಶದಲ್ಲಿ ನಿನ್ನೆ ದಾರಾ ಶಿಕೋರ್ ಫೌಂಡೇಶನ್ನ ಮುಸ್ಲಿಂ ಮುಖಂಡರು ಪ್ರಧಾನಿ ಮೋದಿ ಫೋಟೋ ಹಿಡಿದು ಧನ್ಯವಾದ ಅರ್ಪಿಸುವ ಮೂಲಕ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಕಳೆದ 4 ದಿನಗಳಿಂದ ಭಾರತ ಪ್ರವಾಸದಲ್ಲಿರುವ ಮಾರಿಷಸ್ ಪ್ರಧಾನಿ ನವೀನ್ ರಾಮ್ಗೂಲಂ ಅವರು ನಿನ್ನೆ ರಾತ್ರಿ ದೆಹಲಿಗೆ ಬಂದಿಳಿದರು. ಅವರಿಗೆ ಸೇನಾ ಗೌರವ ಮತ್ತು ಸಾಂಪ್ರದಾಯಿಕ ನೃತ್ಯದ ಮೂಲಕ ಸ್ವಾಗತ ಕೋರಲಾಯಿತು. ಮಾರಿಷಸ್ ಪ್ರಧಾನಿ ನವೀನ್ ರಾಮ್ಗೂಲಂ ಅವರು ಇವತ್ತು ನರೇಂದ್ರ ಮೋದಿ ಅವರನ್ನ ಭೇಟಿಯಾಗುವ ಸಾಧ್ಯತೆ ಇದೆ.
ಏಷ್ಯಾಕಪ್ನಲ್ಲಿ ಪಾಕ್ ಆಟಗಾರರ ಜೊತೆ ಕೈ ಕುಲುಕದ ಭಾರತದ ವಿರುದ್ಧ ICCಗೆ ದೂರು. ಏಷ್ಯಾಕಪ್ ಬಹಿಷ್ಕರಿಸೋ ಬೆದರಿಕೆ ಹಾಕಿದ ಪಾಕಿಸ್ತಾನ. ಭಾರತ ತಂಡಕ್ಕೆ ಅಖ್ತರ್ ಕಣ್ಣೀರಿನ ಮನವಿ. ಶಿವಣ್ಣ ಡಾಲಿ ಪಿಕ್ಚರ್ಗಾಗಿ ಬೃಹತ್ ಸೆಟ್ ನಿರ್ಮಾಣ. ಇದೆಲ್ಲವನ್ನು ನೋಡೋಣ ಎಂಟರ್ಟೈನ್ಮೆಂಟ್ ನ್ಯೂಸ್ ಟಾಪ್ 9ನಲ್ಲಿ.
ಏಷ್ಯಾಕಪ್ನಲ್ಲಿ ಪಾಕ್ ಆಟಗಾರರ ಕೈ ಕುಲುಕದ ಭಾರತ ಆಟಗಾರರ ವಿರುದ್ಧ ಪಾಕ್ ಕ್ರಿಕೆಟ್ ಬೋರ್ಡ್ ಐಸಿಸಿಗೆ ದೂರು ನೀಡಿದೆ. ಜೊತೆಗೆ ಮ್ಯಾಚ್ ರೆಫರಿ ಜಿಂಬಾಬ್ವೆಯ ಆಂಡಿ ಪೈಕ್ರಾಫ್ಟ್ರನ್ನ ವಜಾಗೊಳಿಸುವಂತೆ ದೂರಿನಲ್ಲಿ ಆಗ್ರಹಿಸಿದೆ. ಪಹಲ್ಗಾಮ್ ದಾಳಿ ಬಳಿಕ ಪಾಕ್ ವಿರುದ್ಧ ಮುಖಾಮುಖಿಯಾದ ಭಾರತ ತಂಡದ ಆಟಗಾರರು ಮೊನ್ನೆಯ ಪಂದ್ಯದಲ್ಲಿ ಪಾಕ್ ಆಟಗಾರರ ಕೈ ಕುಲುಕಲಿಲ್ಲ. ಹ್ಯಾಂಡ್ಶೇಕ್ ವಿಚಾರವಾಗಿ ಐಸಿಸಿಗೆ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಪತ್ರ ಬರೆದು ದೂರು ನೀಡಿದೆ. ಈ ದೂರಿನಲ್ಲಿ ಏಷ್ಯಾಕಪ್ ಬಹಿಷ್ಕರಿಸುವ ಬಗ್ಗೆನೂ ಪಾಕಿಸ್ತಾನ ಕ್ರಿಕೆಟ್ ಎಚ್ಚರಿಕೆಯನ್ನ ನೀಡಿದೆ. ಈ ಬಗ್ಗೆ ಐಸಿಸಿ ಯಾವ ನಿರ್ಧಾರ ತೆಗೆದುಕೊಳ್ಳಲಿದೆ ಅನ್ನೋದು ಭಾರಿ ಚರ್ಚೆಯಲ್ಲಿದೆ. ಪಾಕ್ ವಿರುದ್ಧ 2 ಅತ್ಯಮೂಲ್ಯ ವಿಕೆಟ್ ಪಡೆದ ಅಕ್ಸರ್ ಪಟೇಲ್ಗೆ ಇಂಪ್ಯಾಕ್ಟ್ ಪ್ಲೇಯರ್ ಅವಾರ್ಡ್ ಪ್ರಶಸ್ತಿ ಸಿಕ್ಕಿದೆ. ಅಕ್ಸರ್ ಪಟೇಲ್ ಮೊನ್ನೆಯ ಪಂದ್ಯದಲ್ಲಿ ಪಾಕ್ ನಾಯಕ ಸಲ್ಮಾನ್ ಅಘಾರನ್ನ 3 ರನ್ಗೆ ಕಟ್ಟಿಹಾಕಿದ್ದಲ್ಲದೆ ಹಿರಿಯ ಆಟಗಾರ ಫಖರ್ ಜಮಾನ್ನನ್ನ 17 ರನ್ ಗಳಿಸುವಾಗಲೇ ವಿಕೆಟ್ ಪಡೆದಿದ್ರು. ಮೊನ್ನೆ ಸೂರ್ಯಕುಮಾರ್ ಯಾದವ್ ಹುಟ್ಟುಹಬ್ಬ. ಬರ್ತ್ಡೇ ದಿನವೇ ಪಾಕ್ ತಂಡವನ್ನ ಮಕಾಡೆ ಮಲಗಿಸಿದ್ದ ಸೂರ್ಯಕುಮಾರ್ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ರು. ಇದೇ ಖುಷಿಯಲ್ಲಿ ತಂಡ ಪಾರ್ಟಿ ಮಾಡಿದೆ.
666 ಆಪರೇಷನ್ನ ಥೀಮ್ ಥಿಯೇಟರ್ ಬಹುನಿರೀಕ್ಷಿತ ಸಿನಿಮಾಗಳಲ್ಲಿ ಒಂದು. ಹೇಮಂತ್ ರಾವ್ ಸಾರಥ್ಯದಲ್ಲಿ ಮೂಡಿ ಬರ್ತಾ ಇರುವ ಈ ಚಿತ್ರದ ಮೇಲೆ ನಿರೀಕ್ಷೆ ದುಪ್ಪಟ್ಟಾಗಿದೆ. ಒಂದು ಹೇಮಂತ್ ಡೈರೆಕ್ಷನ್ ಹಾಗೂ ಶಿವಣ್ಣ ಧನಂಜಯ್ ಮತ್ತೆ ಒಂದಾಗಿರುವುದು ಇದಕ್ಕೆ ಕಾರಣ. ರೆಟ್ರೋ ಲುಕ್ನಲ್ಲಿ ಶಿವಣ್ಣ ಹಾಗೂ ಧನಂಜಯ್ ಕಾಣಿಸಿಕೊಂಡಿದ್ದಾರೆ. ಈ ಲುಕ್ ನೋಡ್ತಾ ಇದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಪೈ ಸಿನಿಮಾಗಳು ನೆನಪಾಗುತ್ತವೆ. ಸದ್ಯ ಚಿತ್ರತಂಡ ಮೊದಲ ಹಂತದ ಚಿತ್ರೀಕರಣ ಮುಗಿಸಿ ಎರಡನೇ ಹಂತಕ್ಕೆ ಸಜ್ಜಾಗ್ತಾ ಇದೆ. ಇದೀಗ ಇದೇ ತಿಂಗಳಲ್ಲಿ ಎರಡನೇ ಹಂತದ ಚಿತ್ರೀಕರಣ ಆರಂಭಿಸುವುದಕ್ಕೆ ಚಿತ್ರತಂಡ ಸಜ್ಜಾಗಿದೆ. ಅದಕ್ಕಾಗಿ ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಅದ್ದೂರಿ ಸೆಟ್ ಹಾಕಲಾಗಿದೆ. ಮ್ಯೂಸಿಕ್ ಡೈರೆಕ್ಟರ್ ಗುರುಕಿರಣ್ ಸಂಗೀತ ಸಂಯೋಜನೆಯಲ್ಲಿ ಮೂಡಿ ಬರ್ತಾ ಇರುವ ಫುಲ್ ಮೀಲ್ಸ್ ಸಿನಿಮಾದ ವಾ ಏನೋ ಹವಾ ಹಾಡು ಇದೀಗ ಬಿಡುಗಡೆಯಾಗಿದೆ. ಇಡೀ ಚಿತ್ರತಂಡ ಮಾರುತಿ ಮಂದಿರದಲ್ಲಿ 90ರ ದಶಕದ ಕ್ಯಾಸೆಟ್ ರೀತಿಯಲ್ಲಿ ಹಾಡನ್ನ ರಿಲೀಸ್ ಮಾಡಿದ್ದಾರೆ. ಈ ಮೂಲಕ ಚಿತ್ರದ ಪ್ರಮೋಷನ್ಗೆ ಕಿಕ್ ಸ್ಟಾರ್ಟ್ ಕೊಟ್ಟಿದ್ದಾರೆ. ಲಿಖಿತ್ ಶೆಟ್ಟಿ ನಾಯಕನಾಗಿ, ಖುಷಿ ರವಿ ಹಾಗೂ ತೇಜಸ್ವಿನಿ ನಾಯಕಿಯರಾಗಿ ನಟಿಸಿರುವ ಫುಲ್ ಮೀಲ್ಸ್ ನವೆಂಬರ್ 21ಕ್ಕೆ ಬಿಡುಗಡೆ ಆಗೋದಕ್ಕೆ ಸಜ್ಜಾಗಿದೆ.
MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.